ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲಿಗೆ ಬಂದಾಗ ತುಂಬ ದೂರದಿಂದ ಬಂದಿದ್ದೆ ನಾವು. ನಾವು ಇಷ್ಟು ದೂರ ಏನಕ್ಕೆ ಎತ್ತ ಅಂತ ಅಂದ್ಕೊಂಬಂದಿದ್ದೋ, ಬಟ್ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಈ ಥರನೂ ಒಂದು ಇರುತ್ತೆ. ಅಂದರೆ ನಮ್ಮ ಲೈಫಲ್ಲಿ ಈ ಥರ ನೋಡಿರಲ್ಲ. ಬೇರೆ ಕಡೆ ಎಲ್ಲ ಹೇಳ್ತಾ ಇರ್ತಾರೆ ಅಪ್ಪ ಅಮ್ಮನ ನೋಡ್ಕೋಬೇಕು ಹಂಗೆ ಹಿಂಗೆ ಅಂತ. ಬಟ್ ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತದೆ ಅಪ್ಪ ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂತ. yogesh ಅವ್ರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಯಾರೇ ದುಡ್ಡಿರಾಗಿರ್ಬೋದು ಏನಾಗಿರ್ಬೋದು ಆದಷ್ಟು ಬಂದು ಸಹಾಯ ಮಾಡೋದು ಕಲೀರಿ. ಯಾಕಂದರೆ ನೂರೈವತ್ತು ಜನ ಇದ್ದಾರೆ, ಒಬ್ಬೊಬ್ಬರು ಒಂದೊಂದು ಮನಸ್ಥಿತಿ, ಒಬ್ಬೊಬ್ಬರು ಒಂದೊಂದು ವ್ಯಕ್ತಿತ್ವ, ಎಲ್ಲರನ್ನೂ ಗಂಟು ಹಾಕೊಂಡು ಕೂತ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಮಾತುಗಳು. ಇಷ್ಟು ಜನ ನೋಡ್ಕೊಂಡು ಸೀರಿಯಸ್ಲಿ ನಾವೇ ಬಂದು ಹತ್ತು ನಿಮಿಷಕ್ಕೆ ಒಬ್ಬೊಬ್ಬರು ಒಬ್ಬೊಬ್ರು ನಮ್ಮ ಮನಸ್ಥಿತಿ ನೋಡಿದ್ರೆ ಒಬ್ಬರು ಒಬ್ಬರು ಬೇರೆ ವ್ಯಕ್ತಿತ್ವ, ಇನ್ನೊಬ್ರು ಬೇರೆ ವ್ಯಕ್ತಿತ್ವ. ಬಟ್ ನಾವು ಮನೇಲಿ ಇದ್ದಿದ್ದು ಮೂರು ಜನಕ್ಕೆ ಮೂರು ಸತಿ ಜಗಳ, ಮೂರು ದಿವಸಕ್ಕೆ ಮೂರು ಸತಿ ಜಗಳ ಆಗುತ್ತೆ. ಇಷ್ಟು ಜನನ ನೋಡ್ಕೊಂಡಿದ್ದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವರಿಗೆ. ದೇವರನ್ನ ಇವರಿಂದ ನಾವು ನಾಲ್ಕು ಒಳ್ಳೆ ಕಲಿಬೇಕಂತ ಹೇಳ್ತೀನಿ. ಎಲ್ಲರೂ ಆದಷ್ಟು ಸಹಾಯ ಮಾಡಿ ಅಂತ ಕೇಳ್ತೀನಿ, ಅದು ಇನ್ನೇನಿಲ್ಲ. ಕೆಟ್ಟದ್ದು ಬಯಸ್ಬೇಡ್ರಿ ಯಾರು.
Thank you, thank you, thank you.
ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರತಿ ಜಾಗ ಆಗಿರ್ಬೋದು, ಏನು ವಸ್ತು ಏನಾಗಿರ್ಬೋದು, ಬಂದು ಎಲ್ಲರಿಗೂ ಸಹಾಯ ಮಾಡಿ ಅಂತ ಹೇಳ್ತೀನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ವಿಶೇಷವಾಗಿ ಇಲ್ಲಿಗೆ ಸ್ಟೂಡೆಂಟ್ಸ್ ಬಂದಿರೋದು ಭಾಳ ಸಂತೋಷ ಆಗುತ್ತೆ. ಮೊದಲನೇದಾಗಿ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ತಂದೆ ತಾಯಿನ ಆಚೆ ಹಾಕ್ಬೇಡಿ. ತುಂಬ ಕಷ್ಟ ಆಗುತ್ತೆ, ಎಷ್ಟೋ ಜನ ಕಷ್ಟಪಡ್ತಿರ್ತಾರೆ. ಇವತ್ತು ವಿಶೇಷವಾಗಿ ನೂರೈವತ್ತು ಜನ ನೋಡ್ಕೊಳ್ಳೋದು ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನ ಅದನ್ನ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲೆಲ್ಲ ಕೂತ್ಕೊಂಡು ಕಮೆಂಟ್ ಮಾಡೋದು ಅಥವಾ ಫೇಸ್ಬುಕ್ಕಲ್ಲಿ ಲೈಕು ಕೊಡೋದು ಅದರಿಂದ ಏನೂ ಸಮಸ್ಯೆ ಬಗೆಹರಿಯಲ್ಲ. ಸೊ ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಸಹಕಾರ ಹೀಗೆ ಇರಲಿ. ಹಾಗೆ ಎಲ್ಲ ಸ್ಟೂಡೆಂಟ್ಸು ಬಂದು ಈ ಥರ ಒಂದು ಸಪೋರ್ಟ್ ಮಾಡ್ತಿರೋದಕ್ಕೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you so much. Thank you, thank you.
ಹಾಗೆ ಇನ್ನೊಂದಣ್ಣ, ದಯವಿಟ್ಟು ಕೆಟ್ಟ ಕಮೆಂಟ್ ಹಾಕ್ಬೇಡಿ, ಬಂದು ಇಲ್ಲಿ ನೋಡಿ. ನಾನು ಆ್ಯಕ್ಚುಲಿ ಅವರು ಇವಾಗಿಂದಲ್ಲ, ಸುಮಾರು ಒಂದು ಆರು ತಿಂಗಳಿಂದ ಏಳು ತಿಂಗಳಿಂದ ನಾವು ಬಾದಾಮಿಲಿದ್ವಿ ಮುಂಚೆ. ಅವಾಗ ಫೋನ್ ಮಾಡಿ ಮಾತಾಡಿದಾಗೆಲ್ಲ ಮಾತಾಡಿದ್ವಿ, ಒಂದು ಕೆಲಸ ಜಾಸ್ತಿ ಜಾಸ್ತಿ ಮಾತಾಡಿದ್ವಿ. ಬಂದು ಆ ಕಮೆಂಟ್ಸ್ ಓದ್ಬೇಕಾದ್ರೆ ಕೆಲವೊಂದು ನೋಡ್ತಿರ್ತೀವಿ, ಏ ದುಡ್ಡು ಬರುತ್ತೆ ಮಾಡ್ತಾರೆ, ನಾವು ನೋಡ್ಕೋತೀವಿ, ಆಗ್ಲಾರ್ದು ಏನು ಹೇಳೋಕೋಬೇಡಿ. ಇಲ್ಲಿ ನಿಂತು ಮಾಡಿ ಗೊತ್ತಾಗುತ್ತೆ, ಯಾವುದೇ ಒಂದು ಹೊಸ್ದಾಗಿ ಏನೇ ಆಗಲಿ ಇಲ್ಲಿ ಬಂದು ನಿಂತ ಮೇಲೆ ಗೊತ್ತಾಗುತ್ತೆ. ಕೆಟ್ಟ ಕಮೆಂಟ್ಸ್ ಹಾಕೋದು ಹಾಕಲ್ರಿ ನಿಮ್ಗೆ ಬೇಡ ಅನ್ನಲ್ಲ, ಒಳ್ಳೆಯವ್ರಿಗೆ ಆ ಥರ ಹಾಕ್ತೆ ಯಾಕೆ ಹಾಕ್ತೀರಿ ಅಂತ ಅಷ್ಟೇ ಕೇಳೋದು. ಇಲ್ಲಿ ಬಂದಮೇಲೆ ಎಷ್ಟು ಮನಸ್ಥಿತಿ ಇರುತ್ತೆ ಅಂದರೆ ನೀವು ಬಂದು ನೋಡಿದವ್ರಿಗೆ ಗೊತ್ತಾಗೋದಿಲ್ಲ. ಅಲ್ಲಿ ಕುತ್ಕೊಂಡು ಎಲ್ಲೋ ಕುತ್ಕೊಂಡು ಕಮೆಂಟ್ ಹೊಡೆಯೋದಲ್ಲ, ಇಲ್ಲಿ ಬಂದು ಮಾತಾಡಿ, ಇಲ್ಲಿ ಬಂದು ನಿಂತ್ಕೊಳ್ಳಿ ನೋಡಿ. ನಿಮಗೆ ಅರ್ಧ ಗಂಟೆಯಲ್ಲಿ ಸಾಕು. ನಾನು ಬಂದು ಐದು ನಿಮಿಷ ಆಯ್ತು ಅಷ್ಟೇ, ಐದು ಹತ್ತು ನಿಮಿಷ ಆಗಿರ್ಬೋದು. ನೋಡೋದ್ಮೇಲೆ ನನಗೆ ಒಂಥರ ಮೈ ಜುಮ್ ಅನ್ನಿಸ್ತು. ನಮಗೆ ಒಂದು ಒಂದೊಂದ್ಸತಿ ನಾವೇ ನಮ್ಮ ಅಪ್ಪ ಅಮ್ಮಂಗೆ ಬೈತೀವಿ, ಏ ಹೋಗಮ್ಮ ಹಂಗೆ ಹಿಂಗೆ ಹಿಂಗೆ ಥರ ಬೈತಿರ್ತೀವಿ. ಇಲ್ಲಿ ಬಂದಮೇಲೆ ನೋಡಿದ್ರೆ ಎಷ್ಟೋ ಮನಸ್ಥಿತಿ ಇರ್ಬೇಕಾದ್ರೆ ನಾವು ನಮಗೆ ಅನ್ಸುತ್ತೆ ಇನ್ಮೇಲೆ ನಾವು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಯಾರು ಹೊರ ಹಾಕ್ಬೇಡಿ. ಈ ಮುಂಚೆ ನೀವು ಕೆ ಏನೋ ಆಸ್ತಿ ಸಂಬಂಧ ಜಗಳ ಆಡಿ ಹೊರ ಹಾಕೋದು, ನಾನು ಆ್ಯಕ್ಚುಲಿ ಜಾಸ್ತಿ ನೋಡ್ಬೇಕಾದ್ರೆ ಆ ಅಣ್ಣ ತಮ್ಮಂದು ಜಗಳ ಜಾಸ್ತಿ ಆಗ್ತಿದೆ, ಅವರಿಬ್ಬರು ಸಂಬಂಧ ತಂದೆ ತಾಯಿ ದೂರ ಮಾಡೋದು ಅಂಥವು ಜಾಸ್ತಿ ಕೂಡ ಆಗ್ತಿರ್ತವೆ. ಸೊ ದಯವಿಟ್ಟು ಯಾರು ಆ ಥರ ಮಾಡಬೇಡಿ, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಒಂದು ಕೆ ಜಿನೇ ಆಗಲಿ ಎರಡು ಕೆ ಜಿನೇ ಎಷ್ಟು ಅಕ್ಕಿ ಏನೋ ಒಂದು ಬಂದು ಸಹಾಯ ಮಾಡ್ಕೊಟ್ಟು ಹೋಗಿ ಅಂತ ಹೇಳಿ ಇಷ್ಟು.
Thank you, thank you ನಿಮ್ಮೆಲ್ರಿಗೂ thank you so much. Thank you.
ಎಲ್ರಿಗೂ ನಮಸ್ಕಾರ. ನಾವು S L S Peenya G F G C ಪೀಣ್ಯದಿಂದ ಬಂದಿದ್ದೆ, ಡಿಗ್ರಿ ಕಾಲೇಜಿಂದ. ಆಶ್ರಮಕ್ಕೆ ಬಂದಿರೋ ಕಾರಣ ಏನಂದರೆ ಇಂಗ್ಲೀಷ್ ಪ್ರಾಜೆಕ್ಟ್ ವರ್ಕ್ ಇತ್ತು, ಹಾಗಾಗಿ ಬಂದಿದ್ವಿ. ಬಟ್ ಇಲ್ಲಿ ಬಂದಿದ್ದು ನಾವು ನೋಡಿದ್ಮೇಲೆ ಕ್ಲೀನೆಸ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಇಷ್ಟು ಚೆನ್ನಾಗಿ ಇಟ್ಕೊಂಡಿರೋದು ಆ್ಯಕ್ಚುಲಿ ಎಲ್ಲೂ ನೋಡಿರಲಿಲ್ಲ ನಾವು. ಸುಮಾರು ಸತಿ ಎಲ್ಲ ಕಡೆ ವಿಸಿಟ್ ಕೊಟ್ಟಿದ್ದೀವಿ, ಬಟ್ ಇಷ್ಟೊಂದು ಚೆನ್ನಾಗಿ ನೋಡ್ಕೊಂಡಿಲ್ಲ. ಆ್ಯಂಡ್ ಇನ್ನೊಂದು ಹೇಳ್ಬೇಕಾದ್ರೆ ಈ ಜನ್ರೇಷನಲ್ಲಿ ಸಾಕಷ್ಟು ರೇಟ್ ಜಾಸ್ತಿ ಇದೆ, ಒಂದಲ್ಲ ಪ್ರತಿಯೊಂದು ರೇಟ್ ಜಾಸ್ತಿ. ಅಂಥದ್ರಲ್ಲೂ ಇಷ್ಟು ಜನ ಮೇಂಟೈನ್ ಮಾಡಿಕೊಂಡು ಒಂದು ಕಷ್ಟ ಇದೆ, ಒಂದು ಬೇರೆಗೆ ನೋವು ಆಗ್ದಂಗೆಲ್ಲ ನೋಡ್ಕೊಂಡು ನೋಡ್ತಿದ್ದೆ ಅಂದರೆ ಗ್ರೇಟು. ಇವರಿಂದ ನಾವು ನಾಲ್ಕು ಜನ ಕಲಿಬೇಕು. ಹಾಗಾಗಿ ಇನ್ನೊಂದು ಏನಪ್ಪ ಅಂದರೆ ಇವ್ರಿಗೆ ಅನುದಾನ ಬರ್ತಿದೆ ನಮ್ಗೆ ಗೊತ್ತಿಲ್ಲ ಅದು, ಬಟ್ ಬರ್ತಿಲ್ಲ ಅಂತಿದ್ದಾರೆ. ಇನ್ನೊಂದು ಗೌರ್ಮೆಂಟಿಂದ ಬಿಡ್ಬೇಕು, ಬಿಡುಗಡೆ ಆಗ್ಬೇಕು ಅಮೌಂಟ್ ಇವರಿಗೆ. ಯಾಕಂದರೆ ಇಷ್ಟು ಜನ ನೋಡ್ಕೊಳ್ಳೋದು ಸಾಮಾನ್ಯ ಇದಲ್ಲ, ನಮ್ಮ ತಂದೆ ತಾಯಿ ನೋಡ್ಕೊಳ್ಳೋದೇ ಹೆಚ್ಚಾಗಿರುತ್ತೆ ಕೆಲವೊಬ್ರ ಬಗ್ಗೆ. ಇಷ್ಟು ಜನ ನೋಡ್ಕೋತಾರೆ ಅಂದರೆ ಅವ್ರ ಮನಸ್ಸು ಎಷ್ಟು ಒಳ್ಳೆ ಗುಣ, ಅವ್ರ ಒಳ್ಳೆ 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 ವ್ಯಕ್ತಿತ್ವ ಇರುತ್ತೆ. ಸೊ ಹಾಗೆ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದಂದರೆ ಇವರಿಗೆ ಕೆಲವು ಆದಷ್ಟು ಫಂಡ್ಗಳು, ಹಾಗಾಗಿ ವಸ್ತುಗಳಾಗಿರ್ಬೋದು, ಏನಾಗಿರ್ಬೋದು, ತರಕಾರಿ ಬೆಳೆಗೆ ಹೂಗಳು ಏನಾಗಿರ್ಬೋದು ಎಲ್ಲ ಒಂದು ಸ್ವಲ್ಪ ಬಿಡುಗಡೆ ಮಾಡಿಕೊಟ್ರೆ ಅವ್ರಿಗೂ ಒಳ್ಳೇದು ಒಳ್ಳೇದಾಗುತ್ತೆ. ಇನ್ನೂ ಒಂದಷ್ಟು ಜನ ಬಂದಿರಬೇಕಾದ್ರೆ ಎಲ್ಲರಿಗೂ ಅನುಕೂಲ ಅಂತ ಹೇಳ್ತೆ. ಎಷ್ಟು ಹೇಳ್ತೀನಿ.